ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರ್ಕಾರಿ ನೌಕರರು ಆಡಳಿತ ವ್ಯವಸ್ಥೆ ಭಾಗದ ಜೊತೆ ಕನ್ನಡದ ವಿಚಾರ ಬಂದಾಗ ನಾವು ಮೊದಲಿಗರು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳ್ತೇವೆ. ತಗೊಳ್ರಿ, ನೀವೇನೆ, ನಿಮ್ಗೆ ಕೊಡ್ತೇವೆ, ಆಯ್ತಾ? ನಮ್ಮ ಮಹಿಳಾ ನೌಕರಿಗೆ ನಾನು ವಿಶೇಷವಾಗಿರುವಂತಹ ಕೃತಜ್ಞತೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಇಡೀ ರಾಜ್ಯದಿಂದ ಐವತ್ತು ತಂಡಗಳು ಇವತ್ತು ಈಗ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದೆ. ಮಹಿಳಾ ನೌಕರರು ಯಾವಾಗಲೂ ಕೂಡ ಒತ್ತಡದಲ್ಲಿ ಇರ್ತಾರೆ, ಅವ್ರದ್ದು ಸಮಸ್ಯೆಗಳು ಜಾಸ್ತಿ ಇರ್ತದೆ.
ಕನ್ನಡ ಎನ್ನುತ್ತಿದೆ ಕನ್ನಡಿಗರ ಮನ.
ಮಾಡಿದಂತ ಅವರೆಲ್ಲರಿಗೂ ಕೂಡ ಸಂಘ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತದೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಜೊತೆಗೆ
ವಂದನೆ ಆ ಹೆಣ್ಣಿಗೆ ಅಭಿನಂದನೆ.
ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ ಮೂಲಕ ಸ್ವಾಗತ ಮಾಡಬೇಕು.
ಬಹುಶಃ ಇಡೀ ರಾಜ್ಯದಿಂದ ಐವತ್ತು ತಂಡಗಳು ಇವತ್ತು ಈಗ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದೆ. ಆ ಕನ್ನಡದ ಜಾನಪದ ಕಲೆ ಏನಿದೆ, ಆ ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥ ವಿಚಾರ. ಮತ್ತೆ ಈಗ ಕನ್ನಡದ ಗೀತೆಗಳನ್ನ, ಹಳೆಯ ಗೀತೆಗಳಿರ್ಬೋದು, ಇವತ್ತಿನ ಗೀತೆಗಳನ್ನ ಮತ್ತೆ ಜಾಗೃತಗೊಳಿಸುವಂತ ವಿಚಾರದಲ್ಲಿ ಕೂಡ ನಮ್ಮ ಕಲೆ ಮತ್ತೆ ಸಾಹಿತ್ಯ ಮತ್ತೆ ನಮ್ಮ ಪ್ರದರ್ಶನಗಳ ಮೂಲಕ ಅನಾವರಣಗೊಳಿಸುವಂತ ಕೆಲಸವನ್ನ ನೆನ್ನೆ ಮತ್ತು ಇವತ್ತು ಮಾಡಿದ್ದೇವೆ. ನಾಳೆ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಎಫೆಕ್ಟಿವ್ ಆಗಿ ಇವತ್ತು ಫೈನಾಲಿನಲ್ಲಿ ಕೂಡ ಇಟ್ಕೊಂಡಿದ್ದೇವೆ. ಫೈನಲ್ ನಲ್ಲಿ ನಮ್ಮ ಆ, ಏನು ಐವತ್ತು ತಂಡಗಳಲ್ಲಿ ಹತ್ತು ತಂಡಗಳನ್ನು ಸೆಲೆಕ್ಟ್ ಮಾಡಿ ನಗದು ಪುರಸ್ಕಾರಗಳನ್ನು ನೀಡಿ ಅವ್ರಿಗೊಂದು ವೇದಿಕೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಮಹಿಳಾ ನೌಕರರು ಯಾವಾಗಲೂ ಕೂಡ ಒತ್ತಡದಲ್ಲಿ ಇರ್ತಾರೆ, ಅವ್ರದ್ದು ಸಮಸ್ಯೆಗಳು ಜಾಸ್ತಿ ಇರ್ತದೆ. ಆ ಸಮಸ್ಯೆಗಳಿಗೆ ಒಂದಿಷ್ಟು ಅವ್ರಿಗೆ ಖುಷಿ ಸಿಗಬೇಕು ಅನ್ನುವಂತ ಕಾರಣಕ್ಕಾಗಿ ಈ ಒಂದು ಅವಕಾಶ ಮಾಡಿಕೊಟ್ಟಾಗ ಇಡೀ ರಾಜ್ಯದಿಂದ ಮಹಿಳಾ ನೌಕರರು ಆ, ಕುಟುಂಬವನ್ನ ಬಿಟ್ಟು ಇವತ್ತೊಂದಿಷ್ಟು ಹೊರ ಬಂದು ಸಂತೋಷದಿಂದ ಸಂಭ್ರಮದಿಂದ ಕನ್ನಡ ದೇವಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಈ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ, ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇಲ್ಲೆಲ್ಲ ಒಂದು ಕುಟುಂಬದ ರೀತಿಯಲ್ಲಿ ಒಟ್ಟಾಗಿ ಭಾಗವಹಿಸಿರುವಂತಹ ಈ ಶುಭ ಸಂದರ್ಭದಲ್ಲಿ ನಮ್ಮ ಮಹಿಳಾ ನೌಕರಿಗೆ ನಾನು ವಿಶೇಷವಾಗಿರುವಂತಹ ಕೃತಜ್ಞತೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾರಣ ಯಾಕೆ ಅಂತ ಹೇಳಿದ್ರೆ ಅವರ ಆ ಭಾಗವಹಿಸಿಕೆ ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಕನ್ನಡದ ಬಗ್ಗೆ ಬಹಳ ಅಭಿಮಾನ ಇದೆ, ಪ್ರೀತಿ ಇದೆ, ಗೌರವ ಇದೆ. ಹಾಗಾಗಿ ಮುಂದಿನ ವರ್ಷ ಇನ್ನಷ್ಟು ಕೂಡ ಎಫೆಕ್ಟಿವ್ ಆಗಿ ಇವೆಂಟ್ ಅನ್ನು ಆರ್ಗನೈಸ್ ಮಾಡ್ಲಿಕ್ಕೆ ನಾವು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ನೌಕರರ ಕುಟುಂಬದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಾ, ಸರ್ಕಾರಿ ನೌಕರರು ಆಡಳಿತ ವ್ಯವಸ್ಥೆ ಭಾಗದ ಜೊತೆ ಕನ್ನಡದ ವಿಚಾರ ಬಂದಾಗ ನಾವು ಮೊದಲಿಗರು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳ್ತೇವೆ, ಗರ್ವದಿಂದ ಹೇಳ್ತೇವೆ, ಅಭಿಮಾನದಿಂದ ಹೇಳ್ತೇವೆ. ನಾವು ಕನ್ನಡಿಗರು, ನಮ್ಮ ಅಸ್ಮಿತೆ, ನಮ್ಮ ಭಾವನೆ ಕನ್ನಡ ಅನ್ನುವಂಥದ್ದನ್ನು ಕೂಡ, ನಮ್ಮ ಬದುಕು ಕೂಡ ಕನ್ನಡ ಅನ್ನುವಂಥ ವಿಚಾರದಲ್ಲಿ ನಾವ್ಯಾವತ್ತೂ ಕೂಡ ಮುಂದೆ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆನಂದಿಸಿ ಅಂತ ಹೇಳಿ ಶುಭವನ್ನು ಕೋರ್ತೇನೆ. ಧನ್ಯವಾದಗಳು.
ಸರ್, ಮಹಿಳಾ ನೌಕರರು ನಿಮಗೆ.
Thank you thank you thank you So ತಗೊಳ್ರಿ ನೀವೇನೆ, ನಿಮ್ಗೆ ಕೊಡ್ತೇವೆ ಆಯ್ತಾ?
Thank you sir.
Yes, thank you.
ಇದೆ, ಬನ್ನಿ ಕೈಯ ಜೋಡಿಸುವ. ನನ್ನ ಕನ್ನಡ ನನ್ನ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಹಾಗಾಗಿ ಆ ಲೆವೆಲ್ಗೆ ತಾವೆಲ್ಲ ಕೂಡ ರೀಚ್ ಆಗಿದ್ದೀರಾ.
ಕಾಮಧೇನು, ಕರ್ನಾಟಕ ಕಲ್ಪವೃಕ್ಷ. ಇಂತಹ ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೆಲ್ಲ ಭಾಗ್ಯಶಾಲಿಗಳು.
ಮತ್ತೆ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಭಿಮಾನದಿಂದ ಪದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೂಡ ಬಹಳ ಹೇಳಿಕೆ
ಕನ್ನಡ ಉಳಿಸಿ, ಕನ್ನಡ ಬಳಸಿ, ಕನ್ನಡವನ್ನೇ ಬಳಸಿ. ಅನ್ಯ ಭಾಷೆಗಳಿಗಿಂತ
ಕನ್ನಡ ಭಾಷೆ ಮೇಲು.
ಬಯಸ್ತೇನೆ. ನಿಮ್ಮ ಶ್ರಮಕ್ಕೆ, ನಿಮ್ಮ ಸಮಯಕ್ಕೆ, ನಿಮ್ಮ ಪರಿಶ್ರಮಕ್ಕೆ ಮತ್ತೆ ನಿಮ್ಗೆ ಕೊರಿಯೋಗ್ರಾಫ್ ಇದೆಲ್ಲ ಮಾಡಿದಂತ ಅವರೆಲ್ಲರಿಗೂ ಕೂಡ ಸಂಘ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತದೆ.
ಕರ್ನಾಟಕದಲ್ಲಿ ಕನ್ನಡವೇ ಪ್ರಧಾನ, ಉಳಿದೆಲ್ಲ ಭಾಷೆಗಳು ನಿಧಾನ. ಕನ್ನಡ ಕನ್ನಡ ಎನ್ನುತ್ತಿದೆ ಕನ್ನಡಿಗರ ಮನ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಜೊತೆಗೆ ಜಡ್ಜ್ ಅವ್ರೇನು ಇದ್ದಾರೆ, ಅವ್ರ ತೀರ್ಮಾನ ಇಂಪಾರ್ಷಿಯಲ್ ಆಗಿ ಮಾಡ್ತಾರೆ.
ತನು ಕನ್ನಡ, ಮನ ಕನ್ನಡ, ನೆಲ ಕನ್ನಡ, ಜನ ಕನ್ನಡ.
ಓಕೆ, ನೀವು ಯಾಕಂದ್ರೆ ಇದು ನಾವು ಫಸ್ಟ್ ಇಯರ್ ಮಾಡ್ತಾ ಇದ್ದೇವೆ.
ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು.
ನಮ್ಗೇನು ಅನ್ನಿಸ್ತು ಅಂದ್ರೆ, ಆ ನಿನ್ನೆ ನಲವತ್ತು ಟೀಮ್ ಎನ್ರೋಲ್ ಆಗಿ ರಿಜಿಸ್ಟರ್ ಮಾಡಿದಾಗ ಅನಿಸ್ತು, ನೆಕ್ಸ್ಟ್ ಇಯರ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಯೋಚನೆ ಮಾಡಿದೆ.
ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವತಿಯಿಂದ ಉದ್ಯಾನವನದಲ್ಲಿ ಆಚರಿಸುತ್ತಿರುವಂತಹ ಕನ್ನಡ ರಾಜ್ಯೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು.
ಬಹುಶಃ ವೇದಿಕೆ ಮೇಲೆ ನಿಮ್ಮ ಏನು ನಿಮ್ಮ ಪ್ರದರ್ಶನಗಳು ನೋಡಿದಾಗ ಅನಿಸ್ತು, ಸೊ ಇದು ಕಡಿಮೆ ಆಯ್ತು, ಇನ್ನು ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಯೋಚನೆಯನ್ನ ಮಾಡಿದ್ದೇವೆ. ಬಹುಶಃ ನೀವು ಓವರ್.
ಕನ್ನಡಂ ಗೆಲ್ಗೆ, ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ,
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ. ನಾವು ಸರ್ಕಾರಿ ನೌಕರರ ಸಂಘದಿಂದ ಏರ್ಪಡಿಸಲಿರುವಂತಹ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯಲ್ಲಿ ನಮ್ಮ ತಂಡ ಭಾಗವಹಿಸಿದೆ. ನಮ್ಮ ತಂಡದಲ್ಲಿ ನಾವು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡ ಗೀತೆಗಳ ನೃತ್ಯ ಕಾರ್ಯಕ್ರಮವನ್ನು ನಾವು ನೀಡಿದ್ದೇವೆ. ಸೊ ಸಾಗ ಅಂತಹ ಸುಂದರ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ತಂಡ ಸಾಕಷ್ಟು ತನ್ನ ಎಲ್ಲ ಅನುಕೂಲತೆಯೊಂದಿಗೆ ನಾವು ಇಲ್ಲಿ ಆಗಮಿಸಿದ್ದೀವಿ. ಸೊ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮ ಒಂದಕ್ಕಿಂತ ಒಂದು ತುಂಬಾ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಅದಕ್ಕಾಗಿ ಈ ಕಾರ್ಯಕ್ರಮನ ಆಯೋಜಕರಿಗೆ ಮತ್ತು ಕಾರ್ಯಕ್ರಮನ ಸಂಘಟಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಅಂತ ಹೇಳ್ತಾ ಒಂದು ಸುಂದರವಾದ ಕಾರ್ಯಕ್ರಮ ಮತ್ತೆ ಮತ್ತೆ ಪ್ರತಿ ವರ್ಷ ಇದು ನಡೀಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು.
ಸಿರಿಗನ್ನಡಂ ಗೆಲ್ಗೆ.
ಸಿರಿಗನ್ನಡಂ ನೃತ್ಯ ಸ್ಪರ್ಧೆಗೆ ಬಂದಿದ್ದು ನಮ್ಮ ಪ್ರೋಗ್ರಾಮ್ ನಿನ್ನೆನೆ ಆಗೋಯ್ತು.
ಬಾಳ್ಗೆ.
ಇವಾಗ ಕನ್ನಡದ ನಾವು ನಿಮಗೋಸ್ಕರ ಒಂದು ಹಾಡು ಹೇಳ್ತೀವಿ. ಕನ್ನಡಮ್ಮನ ದೇವಾಲಯ ಕಂಡೇ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ ಚರಿತೆಯಲ್ಲಿ ಕಂಡೇ ಆಕೆಯ ಹೃದಯದಲ್ಲಿ. ಕನ್ನಡಮ್ಮನ ದೇವಾಲಯ ಕಂಡೇ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ ಚರಿತೆಯಲ್ಲಿ ಕಂಡೇ ಆಕೆಯ ಹೃದಯದಲ್ಲಿ. ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ. ಕನ್ನಡಮ್ಮನ ದೇವಾಲಯ ಕಂಡೇ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ ಚರಿತೆಯಲ್ಲಿ ಕಂಡೇ ಆಕೆಯ ಹೃದಯದಲ್ಲಿ. ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ.
ಶಾರದಾಂಬೆ ವೀಣೆಯ ಅವಳ ನಡೆಯ ಲಾಸ್ಯದಲ್ಲಿ, ತುಂಗೆ ಅಲೆಯ ನಾಟ್ಯವ ಅವಳ ಚೆಲುವೆ ಕಿತ್ತೂರಿನ ಮಹಿಮೆ, ಅವಳ ಚೆಲುವೆಗೆ ಬೇಲೂರಿನ ಪ್ರತಿಮೆ, ಅವಳ ಸೊಬಗೆ ಬೇಲೂರಿನ ಬಗೆ, ಎಲ್ಲೆಡೆ ಆ ರೂಪವೇ ಮನೆ ಬೆಳಗುವ ದೀಪವೇ. ಕನ್ನಡಮ್ಮನ ದೇವಾಲಯ ಕಂಡೇ ಹೆಣ್ಣಿನ ಕನ್ನಡ ನಾಡಿನ ಚರಿತೆಯಲ್ಲಿ ಕಂಡೇ ಆಕೆಯ ವಂದನೆ ಆ ಹೆಣ್ಣಿಗೆ, ವಂದನೆ ಆ ಕಣ್ಣಿಗೆ. ಕನ್ನಡ ನಾಡನ್ನು ಉಳಿಸೋಣ, ಕನ್ನಡ ಭಾಷೆಯನ್ನು ಉಳಿಸೋಣ, ಕನ್ನಡ ಭಾಷೆಯನ್ನು ಬೆಳೆಸೋಣ, ಬೆಳೆಸೋಣ. ಧನ್ಯವಾದ.